ಜೈ ಭಾರತ್, ವಂದೇ ಮಾತರಂ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಬೇರೆ ರಾಷ್ಟ್ರದ ಕೆಲವೊಂದು ಭಾಗಗಳನ್ನು ನಾನು ಆಕ್ರಮಿಸುತ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ರು. ಅದರಲ್ಲಿ ಮುಖ್ಯವಾಗಿ ಪನಮಾ ಕಾಲುವೆ, ಗ್ರೀನ್ಲ್ಯಾಂಡ್ ಹಾಗೂ ಕೆನಡಾ. ಇನ್ನು ಆಯಾ ರಾಷ್ಟ್ರದ ಅಧ್ಯಕ್ಷರು ಕೂಡ ಟ್ರಂಪ್ಗೆ ತಿರುಗೇಟು ಕೊಟ್ಟಿದ್ರು. ನೀವು ನಮ್ಮ ಪ್ರದೇಶಗಳನ್ನು ಆಕ್ರಮಿಸುವುದು ಅಷ್ಟು ಸುಲಭದ ಮಾತಲ್ಲ, ಅದು ನಿಮ್ಮ ಕನಸಿನ ಮಾತು ಅಂತ ಒಂದು ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಮುಖ್ಯವಾಗಿ ಟ್ರಂಪ್ಗೆ ಕೆನಡಾದ ಮೇಲೆ ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ಅಂತ ನೋಡೋದಾದ್ರೆ ಅಲ್ಲಿರುವ ಖನಿಜ ಸಂಪತ್ತು ಇತ್ಯಾದಿ ಇತ್ಯಾದಿ. ಈ ಡೊನಾಲ್ಡ್ ಟ್ರಂಪ್ ಅವರು ಪಕ್ಕಾ ಬಿಸ್ನೆಸ್ ಮೈಂಡ್ ಅಂತ ಎಲ್ಲರಿಗೂ ಗೊತ್ತಿರುವ ವಿಚಾರನೆ. ಪ್ರತಿಯೊಂದು ವಿಚಾರಗಳನ್ನು ಕೂಡ ಬಿಸ್ನೆಸ್ ತರ ಲೆಕ್ಕ ಹಾಕುತ್ತಾರೆ. ತಾನು ಏನು ಮಾಡಿದ್ರೂ ನನಗೇನು ಲಾಭ ಅಂತ ಮೊದಲು ನೋಡಿಕೊಳ್ಳುತ್ತಾರೆ. ಈಗ ಕೆನಡಾದ ವಿಚಾರ ಕೂಡ ಹಾಗೇನೆ. ಡೊನಾಲ್ಡ್ ಟ್ರಂಪ್ ಅವರ ಕಣ್ಣು ಕೆನಡಾದಲ್ಲಿರುವ ಖನಿಜದ ಮೇಲೆ ಬಿದ್ದಿದೆ. ಇನ್ನು ಅಲ್ಲಿ ನಿಕ್ಕಲ್, ಪೊಟ್ಯಾಶ್, ಅಲ್ಯೂಮಿನಿಯಂ, ಯುರೇನಿಯಂ ಸೇರಿದಂತೆ ಅರವತ್ತಕ್ಕಿಂತ ಹೆಚ್ಚಿನ ಖನಿಜಗಳನ್ನು ಆ ರಾಷ್ಟ್ರ ಉತ್ಪಾದಿಸುತ್ತೆ. ಈ ಕೆನಡಾದಲ್ಲಿ ಕೇವಲ ಒಂದು ಪ್ರದೇಶಕ್ಕೆ ಈ ಖನಿಜಗಳು ಸೀಮಿತವಾಗಿಲ್ಲ. ಆ ರಾಷ್ಟ್ರ ಎಷ್ಟು ಅಗಲದಲ್ಲಿ ಹರಡಿದೆಯೋ ಅಷ್ಟು ಸುತ್ತಲೂ ಕೂಡ ಈ ಖನಿಜಗಳಿಂದ ಸುತ್ತುವರೆದಿದೆ. ಅಮೆರಿಕಗೆ ಕಂಪೇರ್ ಮಾಡಿದರೆ ಅಲ್ಲಿಗಿಂತಲೂ ಹೆಚ್ಚು ಈ ಕೆನಡಾದಲ್ಲಿ ಈ ಖನಿಜಗಳು ಇವೆ. ಇದು ಡೊನಾಲ್ಡ್ ಟ್ರಂಪ್ ಅವರ ಕಣ್ಣು ಕುಕ್ಕುತ್ತಿದೆ. ಈ ಎಂಬತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಪೊಟ್ಯಾಶ್ ಅನ್ನು ಅಮೆರಿಕಕ್ಕೆ ಈ ಕೆನಡಾ ರಫ್ತು ಮಾಡ್ತಿದೆ. ಹೀಗೆ ಬೇರೆ ಬೇರೆ ಖನಿಜಗಳು ಕೂಡ ರಫ್ತು ಮಾಡ್ತಿದ್ದೇವೆ. ಯುರೇನಿಯಂಗಳನ್ನು ಕೂಡ ಅಲ್ಲಿ ಹೇರಳವಾಗಿ ಸಿಗುತ್ತೆ. ಟ್ರಂಪ್ ಭಾವಿಸುತ್ತಿದ್ದಾರೆ, ಈ ಕೆನಡಾವನ್ನೇ ಆಕ್ರಮಿಸಿಕೊಂಡ್ರೆ ಅಮೆರಿಕ ಇನ್ನಷ್ಟು ಸೂಪರ್ ಡೂಪರ್ ಪವರ್ ರಾಷ್ಟ್ರವಾಗಲಿದೆ. ಈ ವಿಸ್ತಾರವಾದಿ ನೀತಿಯಿಂದಾಗಿ ತನಗೆ ಇನ್ನೂ ತುಂಬಾ ಲಾಭವಾಗುತ್ತದೆ ಅಂತ ಅಮೆರಿಕ ಭಾವಿಸುತ್ತಿದೆ. ಇನ್ನು ಕೆನಡಾದಲ್ಲಿ ಕೂಡ ಈ ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಅವರು ನಡೆಸುವಂತಹ ಈ ಗಣಿಗಾರಿಕೆ ತುಂಬಾ ನಿಧಾನವಾಗಿದೆ. ಇನ್ನು ಈ ಟ್ರಂಪ್ ಅವರ ಆಲೋಚನೆಯೇ ಬೇರೆ. ಹೇಗಾದ್ರೂ ಮಾಡಿ ಆ ರಾಷ್ಟ್ರವನ್ನೇ ತನ್ನದಾಗಿಸಬೇಕೆಂಬ ಒಂದು ಕನಸು ಕಾಣುತ್ತಿದ್ದಾರೆ. ಇನ್ನು ಅಮೆರಿಕವು ಕೂಡ ಕೆಲವೊಂದು ಖನಿಜಗಳನ್ನು ಕೆನಡಾ ಮೂಲಕ ಆಮದಿಸುತ್ತೆ. ಅದು ಕೂಡ ಕೆನಡಾಕ್ಕೂ ಅಮೆರಿಕವು ಕೆಲವು ಖನಿಜಗಳನ್ನು ಕೆನಡಾದಿಂದ ಆಮದಿಸುತ್ತೆ. ಅಮೆರಿಕದ ಆರ್ಥಿಕತೆಯಲ್ಲೂ ಕೂಡ ಕೆನಡಾದ ಪಾಲು ತುಂಬಾ ಇದೆ. ಅಲ್ಲಿಂದ ಬರುವಂತಹ ಈ ಖನಿಜಗಳಿಂದ ಅಮೆರಿಕದಲ್ಲಿ ವೆಪನ್ಸ್ಗಳನ್ನು ತಯಾರಿಸುತ್ತಾರೆ.
ಕಬ್ಬಿಣ, ನಿಕ್ಕಲ್, ತಾಮ್ರ ಹೀಗೆ ಹತ್ತು ಹಲವು ಖನಿಜಗಳು ಕೂಡ ಈ ವೆಪನ್ಸ್ ತಯಾರಿಸಲು ಮುಖ್ಯವಾಗಿ ಬೇಕೇ ಬೇಕು. ಇನ್ನು ಡೊನಾಲ್ಡ್ ಟ್ರಂಪ್ ಅವರು ಆಸೆ ಪಡ್ತಿರುವುದು ಹೌದು, ಕೆನಡಾ ನಮ್ಮ ವಶವಾಗಿರಬೇಕಂತ. ಹಾಗಂತ ಅದು ಸುಲಭದ ಮಾತಲ್ಲ. ಈ ಕಡೆ ಜಸ್ಟಿನ್ ಟ್ರೂಡೋ ಅವರು ಕೂಡ ಟ್ರಂಪ್ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ, ನೀವು ಆ ತರದ ಕನಸನ್ನು ಕಾಣಬೇಡಿ ಅಂತ. ಈಗ ಇವರಿಬ್ಬರ ನಡುವೆ ಒಂದು ಮುಸುಕಿನ ಗುದ್ದಾಟ ಶುರುವಾಗಿದೆ. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಅವರು ಕೆನಡಾದ ಮೇಲೆ ಹೆಚ್ಚಿನ ಸುಂಕ ವಿಧಿಸಿದ್ರು. ಇದಕ್ಕೆ ಪರ್ಯಾಯವಾಗಿ ಕೆನಡಾವು ಕೂಡ ಅಮೆರಿಕದ ಮೇಲೆ ಹೆಚ್ಚಿನ ಸುಂಕವನ್ನು ಕೂಡ ವಿಧಿಸಿತ್ತು. ನೀವು ಇಲ್ಲಿ ಎರಡು ನಾಯಕರ ವಿಭಿನ್ನವನ್ನು ನೀವು ಗಮನಿಸಬೇಕಾಗುತ್ತೆ. ಜೋ ಬೈಡನ್ ಇರುವಾಗ ಕೆನಡಾದ ಜೊತೆ ಉತ್ತಮವಾದ ಸಂಬಂಧವನ್ನು ಹೊಂದಿದ್ರು. ಕೆನಡಾ ಭಾರತ ವಿರೋಧಿ ಹೇಳಿಕೆಯನ್ನು ಕೊಟ್ಟಾಗ ಜೋ ಬೈಡನ್ ಕೂಡ ಅವರು ಅದನ್ನು ಹೌದು ಅಂತ ಹೇಳ್ತಿದ್ರು. ಆದರೆ ಈಗ ಡೊನಾಲ್ಡ್ ಟ್ರಂಪ್ ಬಂದ ನಂತರ ಕೆನಡಾದ ವಿರುದ್ಧ ಅವರು ತಿರುಗಿ ಬಿದ್ದಿದ್ದಾರೆ. ಅಮೆರಿಕ ಹಾಗೂ ಕೆನಡಾದ ಸಂಬಂಧ ನಡುವೆ ಈ ಬಿರುಕು ಬೀಳ್ತಾ ಇದೆ. ಇವರ ಜಗಳ ಮುಂದೆ ಎಲ್ಲಿ ಹೋಗಿ ಕೊನೆಗೊಳ್ಳುತ್ತೆ ಅಂತ ಗೊತ್ತಿಲ್ಲ.